ನಮಸ್ಕಾರ ವೀಕ್ಷಕರಿಗೆ. ವೈದ್ಯಕೀಯ ಚಿಂತನ ಮಂಥನ ಭಾಗ ಎಪ್ಪತ್ನಾಲ್ಕು, ಇದಕ್ಕೆ ತಮಗೆ ಸ್ವಾಗತ ಸುಸ್ವಾಗತ. ನಾನು ಡಾಕ್ಟರ್ ನವೀನ್ ಜಿ. ಏನಪ್ಪ ಈ ವ್ಯಕ್ತಿ ದಿನ ಬಂದು ಬಂದು ತಲೆ ತಿಂತಾನೆ ಅಂದ್ಕೊಳ್ತೀರಾ? ಹಾಂ ಸ್ವಾಮಿ, ವಿಷಯ ಇದೆ, ಸುಮ್ಮನೆ ತಲೆ ತಿನ್ನಕ್ಕೆ ಬರೋಲ್ಲ. ಹಾಂ, ನೀವುಗಳು ವೀಕ್ಷಿಸಿ, ನಾವು ಹೇಳೋ ಮಾತುಗಳನ್ನು ವಿಷಯಗಳನ್ನ ಜೀರ್ಣಿಸ್ಕೊಳ್ಳಿ, ಅದನ್ನು ಮನಸ್ಸಿಗೆ ತಗೊಳ್ಳಿ. ವೈದ್ಯಕೀಯವಾಗಿ ಎಲ್ಲ ವಿಷಯಗಳನ್ನ ತಿಳ್ಕೊಂಡು ನಿಮ್ಮ ಒಂದು ಸೇವೆಗೋಸ್ಕರ ನಿಮಗೆ ಅರಿವು ಮೂಡಿಸೋಕ್ಕೆ ಈ ಕಾರ್ಯಕ್ರಮಗಳನ್ನ ಮಾಡ್ತಾಯಿದ್ದೀವಿ. ಇದು ಕಳಪೆ ಅಲ್ಲ, ಗಮನಿಸಿ. ಹಾಂ, ಯಾರೋ ಚಿತ್ರನಟಿ ಒಬ್ಬರು, ಇನ್ನೊಬ್ರು ಯಾರೋ ಫೇಮಸ್ಸು, ಯಾರೋ ಒಂದು ರೀಲ್ ಮಾಡಿದ್ರು ಅಂಥದ್ದನ್ನೆಲ್ಲ ನೋಡ್ತೀರಾ? ಹಾಂ, ನಮ್ಮಂಥ ಇಂತಹ ವಿಡಿಯೋಗಳನ್ನು ತಾವು ವೀಕ್ಷಿಸೋದೇ ಇಲ್ವಲ್ಲ, ಕಣ್ಣಿಂದ ನೋಡೋದೇ ಇಲ್ವಲ್ಲ, ಏನೋ ಸಮಸ್ಯೆ ಇದೆ ಅಲ್ವಾ? ಈಗ ಮುಖ್ಯವಾದ ವಿಷಯಕ್ಕೆ ಬರೋಣ. ಏನು ತಿನ್ನಬೇಕು, ಏನು ತಿನ್ನಬಾರ್ದು? ತುಂಬ ಭಯ ಆಗುತ್ತೆ, ಭಯ ಆಗ್ತಾ ಇದೆ. ಮಾರ್ಕೆಟಲ್ಲಿ ಯಾವ ವಸ್ತುನ ತಗೋಬೇಕು, ಯಾವ ವಸ್ತುಗಳನ್ನ ತಗೋಬಾರ್ದು, ತುಂಬ ಭಯ ಆಗ್ತಾ ಇದೆ ಸ್ವಾಮಿ. ಹೊರಗಡೆ ಆಹಾರ ತಿನ್ನೋಕ್ಕೆ ಭಯ ಆಗ್ತಾ ಇದೆ. ಕೆಲವು ಪದಾರ್ಥಗಳ ಅಂಗಡಿಗಳಿಂದ ಮನೆಗೆ ತಂದಿರೋದು ಕೂಡ ಶುದ್ಧವಿಲ್ಲ, ದೇಹಕ್ಕೆ ಒಳ್ಳೇದಲ್ಲ, ಆರೋಗ್ಯಕ್ಕೆ ಒಳ್ಳೇದಲ್ಲ. ಇಂತಹ ಉದಾಹರಣೆಗಳು ಈಗ ತುಂಬ ಇದೆ. ಈಗ ಪಾನಿಪುರಿ, ಚುರ್ಮುರಿ, ಮಂಚೂರಿ, ಇವಕ್ಕೆ ಮಂಚೂರಿ ಇವಕ್ಕೆಲ್ಲ ಬಣ್ಣ ಹಾಕ್ತಿದ್ರು, ಕಲರಿಂಗ್ ಏಜೆಂಟ್ಸ್ ಯೂಸ್ ಮಾಡ್ತಿದ್ರು, ಕೆಮಿಕಲ್ಸ್ ಯೂಸ್ ಮಾಡ್ತಿದ್ರು. ಅದೆಲ್ಲ ಸರ್ಕಾರ ಬ್ಯಾನ್ ಮಾಡಿದೆ. ಈಗ ಅದ್ರ ಜೊತೆಗೆ ಚಹಾ ಪ್ರಿಯರಿಗೆ ಒಂದು ಕೆಟ್ಟ ಸುದ್ದಿ, ಚಹಾ ಪ್ರಿಯರಿಗೆ ಒಂದು ಕೆಟ್ಟ ಸುದ್ದಿ ಏನಪ್ಪ ಅಂದರೆ, ಸರ್ಕಾರ ಈಗ ಟೀನ ಬ್ಯಾನ್ ಮಾಡೋಕ್ಕೆ ಹೊರಟಿದೆ, ಗೊತ್ತಾಯ್ತಾ? ಈಗ ನಾವು ಕುಡಿತಾ ಇರೋದೆಲ್ಲ ಶೇಕಡ ಎಂ ತೊಂಬತ್ತೆರಡು ಭಾಗ ಶೇಕಡ ಎಲ್ಲ ಕಲಬೆರಕೆ ಟೀ ಪುಡಿಗಳು. ಸ್ವಾಮಿ, ತಾವು ತುಂಬಾ ಹಿಂಸೆ ಆಗುತ್ತೆ, ಅರ್ಥ ಮಾಡ್ಕೊಳ್ಳಿ. ಚಹಾ ಪುಡಿ ಜೊತೆಗೆ ರಾಸಾಯನಿಕ ವಸ್ತುಗಳು, ಕಲರಿಂಗ್ ಏಜೆಂಟ್ಸು, ಮರದ ಪುಡಿ ಹಾಕ್ತಾರೆ ಕಣ್ರಿ, ಮರದ ಪುಡಿ. ಯಾವ ಮುಂಡೆ ಮಕ್ಳಿಗೆ ಇನ್ನೇನು ಸಿಗಲ್ವಾ? ಹಾಂ, ಜನಗಳನ್ನ ಹಾಳು ಮಾಡೋಕ್ಕೆ, ಆರೋಗ್ಯ ಹಾಳು ಮಾಡೋಕ್ಕೆ ಇದ್ದಾರಾ? ಹಾಂ, ದೊಡ್ಡ ದೊಡ್ಡ ಕಂಪ್ನಿ ಅಂತ ಹೆಸರಿಟ್ಕೊಂಡು ದುಡ್ಡು ಮಾಡೋಕ್ಕೆ ಹೊರಟಿದಾರಲ್ಲ, ಬುದ್ಧಿ ಇಲ್ವಾ? ಜನಗಳ ಆರೋಗ್ಯ ಹಾಳು ಮಾಡ್ತಾ ಇದ್ದಾರಲ್ಲ, ಇಂಥ ಮಾತಾಡ್ತಾರೆ ಅಂತ ಅಂದ್ಬಿಡಿ. ನನಗೆ ಅದು ಎಷ್ಟು ದ್ವೇಷ ಇದೆ, ಸಿಟ್ಟಿದೆ.
ಎಷ್ಟು ಅಸಹ್ಯ ಇದೆ ಅವ್ರುಗಳ ಬಗ್ಗೆ ಈ ಮಾರಾಟ ಮಾಡೋ ವ್ಯಕ್ತಿಗಳು. ಟೀ ಪುಡಿ ಒಂದೇ ಅಲ್ಲ, ಬೇರೆ ಎಷ್ಟೋ ಪದಾರ್ಥಗಳಿದೆ, ತಿನ್ನಬಾರ್ದು. ಮಕ್ಕಳುಗಳಿಗೆ ಚಿಕ್ಕಂದಿಂದ ಟೀನೆಲ್ಲ ಅಭ್ಯಾಸ ಮಾಡಿಬಿಡ್ತೀರ, ಒಳ್ಳೇದಲ್ಲ. ಈಗ ಸಿಗ್ತಾ ಇರೋ ಇದೆಲ್ಲ ಎಲ್ಲ ರಾಸಾಯನಿಕ ವಸ್ತುಗಳಿರುತ್ತೆ, ಗೊತ್ತಾಯ್ತಾ? ಆದ್ದರಿಂದ ಸೊ ಈಗ ನಾನು ಮನೆಗೆ ಹೋಗಿದ್ದೆ, ಟೀ ಕುಡಿದೆ. ಟೀ ಕುಡಿದ ತಕ್ಷಣ ಇಲ್ಲಿ ಏನೋ ಜಠರದಲ್ಲಿ ಡಿಸ್ಟರ್ಬೆನ್ಸು, ಗ್ಯಾಸ್ಟ್ರೈಟಿಸ್ ಆಯಿತು, ಗ್ಯಾಸ್ ಆಯಿತು. ಏನು ಏನು ಟೀ ಕುಡ್ಕೊಂಬಂದಿದ್ದ ತಕ್ಷಣ ಇನ್ನೇನು ತಿಂದಿಲ್ಲ ಏನಿಲ್ಲ, ಏನು ಅಂತ ಹೇಳೋಣ ಸ್ವಾಮಿ? ಹಾಂ, ಈಗ ಮಾಡಿರೋ ಸಮೀಕ್ಷೆ ಪ್ರಕಾರ ನಲವತ್ತೊಂಬತ್ತು ಥರ ಟೀ ಪುಡಿಗಳಲ್ಲಿ ಕೇವಲ ನಲವತ್ತೈದು ಮಾತ್ರ ಯೋಗ್ಯವಾಗಿಲ್ಲ. ನಲವತ್ತೈದು ಟೀ ಪುಡಿಗಳು ಯೋಗ ಯೋಗ್ಯವಾಗಿಲ್ಲ ಕುಡಿಯೋಕ್ಕೆ, ದೇಹಕ್ಕೆ, ಆರೋಗ್ಯಕ್ಕೆ. ನಾಲ್ಕು ಟೀ ಪುಡಿಗಳು ಮಾತ್ರ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ತಾರೆ. ಅದನ್ನು ಹೆಂಗೆ ಹುಡ್ಕೋಣ? ಯಾವುದ್ರಲ್ಲಿ ಕೆಟ್ಟದ್ದಿದೆ, ಯಾವುದ್ರಲ್ಲಿ ಒಳ್ಳೇದಿದೆ, ಹೆಂಗೆ ಗೊತ್ತಾಗುತ್ತೆ ಸ್ವಾಮಿ? ಎಲ್ಲ ಲೇಬಲ್ ಮಾಡಿರ್ತಾರೆ, ಸೊ ಎಲ್ಲ ಹೈಡ್ ಮಾಡ್ತಾರೆ ಸ್ವಾಮಿ, ಎಲ್ಲ ಹೈಡಿಂಗು. ಇದರಲ್ಲೆಲ್ಲ ಸಣ್ಣ ಅಕ್ಷರದಲ್ಲಿರುತ್ತೆ. ನಿಮಗೆ ಒಂದು ಓದೋಕ್ಕೆ ಬಿಡುವಿದೆಯಾ? ಇದನ್ನೆಲ್ಲ ನೋಡ್ತೀರಾ? ಒಳಗಡೆ ಏನಿದೆ, ಇದರಲ್ಲಿ ಗ್ಲೂಕೋಸ್ ಎಷ್ಟಿದೆ, ಇದರಲ್ಲಿ ಶುಗರ್ ಎಷ್ಟಿದೆ, ಇದರಲ್ಲಿ ಟ್ಯಾನಿನ್ ಎಷ್ಟಿದೆ, ಕೆಫೀನ್ ಎಷ್ಟಿದೆ, ನೀವು ನೋಡ್ತೀರಾ? ಏನಿಲ್ಲ. ಬನ್ನಿ, welcome, please come, will you have tea, coffee, anything, ಥಂಡ ಉಂಡ? ಈ ಥರ ಸಂಸ್ಕೃತಿ ನಮ್ಮದು. ಮನೆಗೆ ಬಂದವ್ರಿಗೆಲ್ಲ ಬನ್ನಿ ಟೀ ಕುಡೀರಿ ಅಂತ ಕರೀತಾರೆ. ಏನು ಸ್ವಾಮಿ, ಅದರಲ್ಲೆಲ್ಲ ವಿಷ ಇದೆ. ಇಷ್ಟು ದಿವಸ ಕುಡಿದ್ಬಿಟ್ಟಿದ್ದೀವಲ್ಲ, ಇಷ್ಟು ದಿವಸ ತಿಂದ್ಬಿಟ್ಟಿದ್ದೀವಲ್ಲ, ಮಂಚೂರಿ ಗಿಂಚೂರಿ ಅವು ಇವು ಎಲ್ಲ, ಏನು ಮಾಡೋಣ ಹೇಳಿ? ನಮ್ಮ ಆರೋಗ್ಯ ಎಷ್ಟು ಹಾಳಾಗಿದೆ. ಹಾಂ, ನಲ್ವತ್ತು ವರ್ಷಕ್ಕೆ ಶುಗರ್ ಬಂದ್ಬಿಡುತ್ತೆ, ಮೂವತ್ತೈದು ವರ್ಷಕ್ಕೆ ಬಿ ಪಿ ಬಂದ್ಬಿಡುತ್ತೆ, ಹಾಂ, ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ, ಅಡಿಕ್ಷನ್ ಆಗುತ್ತೆ, ನಿದ್ರೆ ಬರೋಲ್ಲ, ಜಠರದಲ್ಲಿ ಗ್ಯಾಸ್ ಆಗುತ್ತೆ. ಎಷ್ಟು ಮೆಡಿಸಿನ್ ಕೊಟ್ಟರು ಗ್ಯಾಸ್ಟ್ರಿಕ್ಕಿಗೆ ಶಮನ ಆಗುತ್ತಷ್ಟೇ, ಏನು ಪ್ರಯೋಜನ ಆಗಲ್ಲ, ವಾಸಿ ಆಗೋದಿಲ್ಲ. ನೀವು ಈ ಕ್ಷಾರಗಳು ಈ ಇಂಥವನ್ನೆಲ್ಲ ತುಂಬ್ತಾ ಇದ್ದರೆ ಎಲ್ಲಿ ಗ್ಯಾಸ್ಟ್ರೈಟಿಸ್ ಕಡಿಮೆ ಆಗುತ್ತೆ? ಸ್ವಲ್ಪ ಯೋಚನೆ ಮಾಡಿ. ಹಾಂ, ಆದ್ದರಿಂದ ದಯವಿಟ್ಟು ಇನ್ಮೇಲೆ ಸರ್ಕಾರನೇ ಬ್ಯಾನ್ ಮಾಡುತ್ತೆ, ಟೀ ಕುಡಿಯೋಕ್ಕೆ ಹೋಗಬೇಡಿ. ಕಾಫಿಲೂ ಅಷ್ಟೇ ಕೆಫೀನ್ ಇರುತ್ತೆ ತುಂಬ, ಅದರಲ್ಲೂ ಕೆಲವು ಬ್ರ್ಯಾಂಡ್ಗಳಲ್ಲಿ ಶುಗರ್ ಎಲ್ಲ ಹಾಕಿರ್ತಾರೆ ರೀ. ಹುಣಸೆ ಬಿತ್ತದ್ದು ಮೇಲ್ಗಡೆ ಹಸ್ಕು, ಅದನ್ನು ಪುಡಿನ ಹಾಕ್ತಾರೆ ಕಣ್ರಿ ಕಾಫಿ ಪುಡಿಗೆ, ಚಿಕೋರಿ ಹಾಕ್ತಾರೆ ಅಂತ ನೀವು ತಿಳ್ಕೊಂಡಿರ್ತೀರ. ಹಾಂ, ಬೇಡಿ ಸ್ವಾಮಿ.
ಆರೋಗ್ಯ ಅದನ್ನೆಲ್ಲ ತ್ಯಜಿಸ್ಬಿಡಿ. ಇನ್ನಾದರೂ ಬುದ್ಧಿ ಕಲ್ತ್ಕೊಳ್ಳೋಣ. ಇಷ್ಟು ವರ್ಷ ಕುಡಿದ್ಬಿಟ್ವಿ ಕಾಫಿ, ಎಲ್ಲಿ ಹೋದರೂ ಕಾಫಿ, ಟೀ, ಕಾಫಿ, ಟೀ. ನೀವು ಫೈವ್ ಸ್ಟಾರ್ ಹೋಟ್ಲಿಗೆ ಹೋಗಿ ಇನ್ನೊಂದಕ್ಕೆ ಹೋಗಿ ಅವ್ನು ಹಾಕೋ ಟೀ ಪುಡಿ ಅದೇ. ಹಾಂ, ಅಲ್ಲೇನು ಸ್ಪೆಷಲ್ ಟೀ ಪುಡಿ ಹಾಕಲ್ಲ. ಅವರೇನು ಇದರಲ್ಲಿ ರಾಸಾಯನಿಕ ವಸ್ತುಗಳಿಲ್ಲ, ಇಲ್ಲೇನು ತೊಂದರೆ ಇಲ್ಲ ಅಂತ ಅದೇನು ಬೋರ್ಡ್ ಹಾಕಲ್ಲ. ಹಾಂ, ನೀವು ಕುಡಿತೀರಾ ಬ್ಲೈಂಡಾಗಿ, ಹಾಂ, ಕಣ್ಣು ಮುಚ್ಕೊಂಡು ಕುಡಿತೀರಾ, ಸ್ವಾದ, ಓ ಟೀ ಕುಡಿದ್ಬಿಟ್ರೆ ಆಗೋಯ್ತು. ಹಿಂದಿನ ಕಾಲದಲ್ಲಿತ್ತು, ನಾವು ಟೀ ಕುಡಿತಿದ್ವಿ ಒಂದೊಂದು ಗಾಜಿನ ಲೋಟದಲ್ಲಿ, ಅದಕ್ಕೆ ಪುರಿ ಕಡಲೆ ಹಾಕ್ಕೊಂಡು ನಾವು ಟೀ ಕುಡಿತಿದ್ವಿ, ಅದನ್ನು ತಿಂತಿದ್ವಿ. ಆಹಾ, ಏನು ರುಚಿಯಾಗಿರೋದು. ಆಗಿನ ಟೀ ಪುಡಿ ಈಗಿದೆಯಾ? ಹಾಂ, ನೀವು ಯಾವುದೇ ತಗೊಳ್ಳಿ, ಯಾವುದೇ ಟೀ ಪುಡಿ ತಗೊಳ್ಳಿ, ಅಡ್ವರ್ಟೈಸ್ಮೆಂಟ್ ಮೇಲೆ ಹೋಗ್ಬಿಡಿ ಸ್ವಾಮಿ. ತಂದೆ ತಾಯಿಂದ್ರ ಅಡ್ವರ್ಟೈಸ್ಮೆಂಟ್ ಮೇಲೆ ಹೋಗ್ಬಿಡಿ. ಇವತ್ತೊಂದು ಅಡ್ವರ್ಟೈಸ್ಮೆಂಟ್ ಪ್ರಾಡಕ್ಟ್ ತಗೊಳ್ತೀರಾ, ನಾಳೆ ಒಂದು ತಗೊಳ್ತೀರಾ, ಹಾಂ, ರೋಸಸ್ ಅಂತ ತಗೊಳ್ತೀರಾ, ದೇವನ್ ಅಂತ ತಗೊಳ್ತೀರಾ, ಇನ್ನೊಂದು ಯಾವುದೋ ಒಂದು ಅವನು ಒಂದಕ್ಕೊಂದು ಫ್ರೀ ಕೊಡ್ತಾನೆ ಅಂದರೆ ತಗೊಂಬಿಡ್ತೀರಾ. ಹಾಂ, ಅದರಲ್ಲಿ ಏನು ರೀ ವಿಷ ಇದೆ ಕಣ್ರಿ, ರಾಸಾಯನಿಕ ವಸ್ತುಗಳಿದೆ. ಸ್ವಲ್ಪ ಯೋಚನೆ ಮಾಡಿ ಸ್ನೇಹಿತರೆ, ಯೋಚನೆ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ. ಧನ್ಯವಾದಗಳು.